ಈ power of subconscious mind ಅಲ್ಲಿ ಈ ಒಂದು ಚಾರ್ಟ್ ಏನಿದೆ, ಇಲ್ಲಿ ಏನೇನಿದೆ, ಸೊ ಇದ್ರದ್ದು ಏನು ಇಂಪಾರ್ಟೆನ್ಸ್ ಇದೆ, ಇದ್ರ ಬಗ್ಗೆ ನಾನು ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಸೊ ನಾನೀಗ ನಿಮ್ಗೆ ಈ ಒಂದು ಚಾರ್ಟ್ ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ power of subconscious mind ಅಲ್ಲಿ. ಸೊ ಇಲ್ಲಿ ಏನೇನು ಆಸ್ಪೆಕ್ಟ್ಸ್ ಇದೆ, ಏನೇನ್ ಕಂಟ್ರೋಲ್ ನ ಮಾಡುತ್ತೆ, ಕಾನ್ಸಿಯಸ್ ಮೈಂಡ್ ಏನ್ ಕಂಟ್ರೋಲ್ ಮಾಡುತ್ತೆ, ಸಬ್ ಕಾನ್ಸಿಯಸ್ ಮೈಂಡ್ ಏನ್ ಕಂಟ್ರೋಲ್ ನ ಮಾಡುತ್ತೆ, ಏನೇನ್ ಫಂಕ್ಷನ್ಸ್ ಆಗುತ್ತೆ, ಲರ್ನಿಂಗ್ ಮೆಥಡ್, ಕಾನ್ಸಿಯಸ್ ಮೈಂಡ್ ಅಲ್ಲಿ ಏನು, ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಏನು, ಓಕೆ, ಪವರ್ ಎಷ್ಟು ಪವರ್ ಇದೆ ಇದಕ್ಕೆ, ಕಾನ್ಸಿಯಸ್ ಮೈಂಡ್ಗೆ ಎಷ್ಟು ಪವರ್ ಇದೆ, ಸುಪ್ತ ಮನಸ್ಸಿಗೆ ಎಷ್ಟು ಪವರ್ ಇದೆ, ಅದ್ರ ಬಗ್ಗೆ ತಿಳಿಯೋಣ. ಜೊತೆಗೆ ಚೇಂಜ್ ಹ್ಯಾಪನ್ಸ್ ಥ್ರೂ, ಯಾವ್ದ್ರಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ, ಇದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಮೊದಲನೇದಾಗಿ ಆಸ್ಪೆಕ್ಟ್ ಅಲ್ಲಿ ನೇಚರ್. ಇಲ್ಲಿ ಕಾನ್ಸಿಯಸ್ ಮೈಂಡ್ ನ ನೇಚರ್ ಏನಿದೆ ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ? ಕಾನ್ಸಿಯಸ್ ಮೈಂಡ್ ನ ನೇಚರ್ ಏನು? ಅವೇರ್ ಅಂಡ್ ಅಲರ್ಟ್. ಯಾವಾಗ್ಲೂ ನೀವು ಅವೇರ್ ಆಗಿರುವಂತದ್ದು, ಈ ಕ್ಷಣಕ್ಕೆ ಏನೋ ಮಾಡ್ತಿರ್ತೀರಾ, ನಿಮ್ಮ ಅವೇರ್ ಇರ್ತೀರಲ್ವಾ? ಸೊ ಹಾಗೆ ಅಲರ್ಟ್ ಇರುವಂತದ್ದು, ನೀವು ಏನೋ ಒಂದು ಎಲ್ಲೋ ಹೋಗ್ತಿರ್ತೀರಾ, ಏನೋ ಒಂದು ಮಾಡ್ತಿರ್ತೀರಾ, ಸಡನ್ ಆಗಿ ನೀವು ಕುಕಿಂಗ್ ಮಾಡಿರ್ಬೋದು, ರೈಟ್ ಮಾಡ್ತಿರ್ಬೋದು, ರೀಡ್ ಮಾಡ್ತಿರ್ಬೋದು, ಅಥವಾ ನೀವು ಒಂದು ವರ್ಕ್ ಮಾಡ್ತಿರ್ಬೋದು, ನಿಮ್ಗೆ ಅವೇರ್ನೆಸ್ ಇರುತ್ತೆ. ಅಂದ್ರೆ ಇಮಿಡಿಯೇಟ್ ಆಗಿ ಅಲರ್ಟ್ ಆಗಿರ್ತೀರಾ, ಅವೇರ್ ಆಗಿರ್ತೀರಾ. ಇಲ್ಲಿ ಏನಂತ ಹೇಳಿದ್ರೆ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಏನಂತ ಹೇಳಿದ್ರೆ ಹಿಡನ್ ಅಂಡ್ ಆಟೋಮೆಟಿಕ್. ಈಗ ನಾನು ಹೇಳಿದ್ನಲ್ಲ, ನಮ್ಮ ಒಂದು ದೇಹದ ಫಂಕ್ಷನ್ಸ್ ಗಳು ಆಟೋಮೆಟಿಕ್ಲಿ ರನ್ ಆಗ್ತಿರುತ್ತೆ. ಈಗ ನಾನು ಮಾತಾಡ್ತಾನೆ ಉಸಿರಾಡ್ತಿದ್ದೀನಲ್ವಾ, ಉಸಿರಾಡ್ಬೇಕಾದ್ರೆ ಯಾರು ಕಂಟ್ರೋಲ್ ಮಾಡ್ತಿದ್ದಾರೆ? ನಾನ್ ಕಂಟ್ರೋಲ್ ಮಾಡ್ತಿದ್ದೀನ? ಕಾನ್ಸಿಯಸ್ ಮೈಂಡ್ ಕಂಟ್ರೋಲ್ ಮಾಡ್ತಿದೀಯಾ? ಇಲ್ಲ. ಕಾನ್ಸಿಯಸ್ ಮೈಂಡ್ ಅಲ್ಲಿ ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಅಲ್ವಾ, ಕಮ್ಯುನಿಕೇಟ್ ನ ಮಾಡ್ತಿರ್ತೀನಿ. ಬಟ್ ಇಲ್ಲಿ ಸುಪ್ತ ಮನಸ್ಸು ಆಟೋಮೆಟಿಕಲಿ ಫಂಕ್ಷನ್ಸ್ ನ ಮಾಡ್ತಾ ಇದೆ. ನಾನು ಉಸಿರಾಡೋದಿರ್ಬೋದು, ಹಾರ್ಟ್ ಫಂಕ್ಷನ್ಸ್ ಇರ್ಬೋದು, ನಮ್ಮೊಂದು ಬಾಡಿ ಏನೆಲ್ಲ ಫಂಕ್ಷನ್ಸ್ ಗಳಿದ್ವೆ ಇಲ್ಲ ಅದನ್ನು ಕೂಡ ಅದು ಕಂಟ್ರೋಲ್ ನ ಮಾಡ್ತಿದೆ. ಸೊ ಇಲ್ಲಿ ನೋಡಿ ಎಷ್ಟು ಕಂಟ್ರೋಲ್ ನ ಮಾಡ್ತಿದೆ ಅಂತ ಸುಪ್ತ ಮನಸ್ಸು. ಎರಡನೇ ಒಂದು ಆಸ್ಪೆಕ್ಟ್ ಏನಿದೆ ಅದನ್ನ ನೋಡೋಣ. ಸೊ ಎರಡನೇದು ಏನಂತ ಹೇಳಿದ್ರೆ ಕಾನ್ಸಿಯಸ್ ಮೈಂಡ್ ನಮ್ಮ ಒಂದು ಲೈಫ್ ನ 5 to 10% ಅಷ್ಟು ಕಂಟ್ರೋಲ್ ನ ಮಾಡಿದ್ರೆ, ಸುಪ್ತ ಮನಸ್ಸು 90% ಅಷ್ಟು, 90 to 95% ಅಷ್ಟು ಕಂಟ್ರೋಲ್ ನ ಮಾಡುತ್ತೆ. ಎಷ್ಟು ಅಮೇಜಿಂಗ್ ಅಂತ ನೋಡಿ. ನಮ್ಮೊಂದು ಲೈಫಲ್ಲಿ ಏನೇ ಸಕ್ಸಸ್ ನ ಪಡಿಬೇಕಂತ ಹೇಳಿದ್ರು ಕೂಡ ಸಬ್ ಕಾನ್ಸಿಯಸ್ ನ ಇಂಪಾರ್ಟೆನ್ಸ್ ನ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಾಗಿರುತ್ತೆ. ಸೊ ಈಗ ಮೂರನೇ ಆಸ್ಪೆಕ್ಟ್ ಏನಿದೆ, ಸೊ ಇದ್ರ ಫಂಕ್ಷನ್ಸ್ ಏನು, ಈಗ ಕಾನ್ಸಿಯಸ್ ಮೈಂಡ್ ನ ಫಂಕ್ಷನ್ಸ್ ಏನಿದೆ, ಸಬ್ ಕಾನ್ಸಿಯಸ್ ಮೈಂಡ್ ನ ಫಂಕ್ಷನ್ಸ್ ಏನಿದೆ ಅನ್ನೋದನ್ನ ಕ್ವಿಕ್ ಆಗಿ ನೋಡೋಣ. ಓಕೆ, ಇಲ್ಲಿ ಕಾನ್ಸಿಯಸ್ ಮೈಂಡ್ ಏನಿದೆ ಅಂದ್ರೆ ಲಾಜಿಕ್, ಯಾವಾಗ್ಲೂ ಕೂಡ ಲಾಜಿಕ್ ನ ಹುಡುಕ್ತಾ ಇರುತ್ತೆ ಅಲ್ವಾ. ಈಗ ನಾವು ಏನೋ ಮ್ಯಾನಿಫೆಸ್ಟ್ ನ ಮಾಡ್ತಿರ್ತೀವಿ ಅಥವಾ ನಾವು ಯಾವ್ದೋ ಒಂದು ಪ್ರೋಸೆಸ್ ಅಲ್ಲಿ ಇರ್ತೀವಲ್ವಾ, ಕಾನ್ಸಿಯಸ್ ಮೈಂಡ್ ಯಾವಾಗ್ಲೂ ಕೂಡ ಪಾಪಪ್ ಆಗ್ತಾ ಇರುತ್ತೆ, ಇದು ನೀನ್ ಮಾಡಕ್ಕಾಗುತ್ತಾ, ಮಾಡಕ್ಕಾಗಲ್ಲ, ಇದು ಇಂಪಾಸಿಬಲ್, ಈ ರೀತಿ ಎಲ್ಲ ಹೇಳ್ತಾ ಇರುತ್ತೆ ಅಲ್ವಾ. ಸೊ ಇಲ್ಲಿ ಏನಿದೆ, ಇಂಟೆನ್ಷನ್ ಅಂಡ್ ಫೋಕಸ್. ಜೊತೆಗೆ ನೀವು ಇಂಟೆನ್ಷನ್ಸ್ ಇರುತ್ತೆ, ನಾನು ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ. ಜೊತೆಗೆ ಇಲ್ಲಿ ಫೋಕಸ್, ಈಗ ನೀವು ಸ್ಟಡಿ ಮಾಡ್ಬೇಕಾದ್ರೆ ಅಥವಾ ನೀವು ಯಾವ್ದೋ ಒಂದು ಮುಖ್ಯ ಕಾರ್ಯನ ಮಾಡ್ಬೇಕಾಗಿದ್ರೆ ಒಂದು ಫೋಕಸ್ಗೆ ಕಾನ್ಸಿಯಸ್ ಮೈಂಡ್ ಹೆಲ್ಪ್ ನ ಮಾಡುತ್ತೆ. ಆದ್ರೂ ಕೂಡ ಕಾನ್ಸಿಯಸ್ ಮೈಂಡ್ ಅಲ್ಲಿ ತುಂಬಾ ಲಾಜಿಕಲ್ ಥಿಂಕಿಂಗ್ ಜಾಸ್ತಿ ಇರುತ್ತೆ, ತುಂಬಾ ಜಡ್ಜ್ ಮಾಡುವಂತದ್ದು ಇರುತ್ತೆ. ಬಟ್ ಇಲ್ಲಿ ಸಬ್ ಕಾನ್ಸಿಯಸ್ ಅಲ್ಲಿ ಏನಿರುತ್ತೆ, ಸಬ್ ಕಾನ್ಸಿಯಸ್ ನ ಫಂಕ್ಷನ್ ಏನು ಅಂತ ಹೇಳಿದ್ರೆ ಹ್ಯಾಬಿಟ್ಸ್ ಆಗಿರುತ್ತೆ. ನೀವು ಯಾವ್ದನ್ನ ರಿಪೀಟೆಡ್ ಆಗಿ ಮಾಡ್ತಾ ಇರ್ತೀರಾ, ಸಪೋಸ್ ನೀವು ಅರ್ಲಿ ಮಾರ್ನಿಂಗ್ ಎದ್ದೇಳ್ಬೇಕಂತ ಅನ್ಕೊಳ್ಳಿ. ಸೊ ಒಂದಿನ ಇದ್ರಿ, ಎರಡು ದಿನ ಇದ್ರಿ, ಮೂರನೇ ದಿನ ಇದ್ರಿ ಅಲ್ವಾ. ಸೊ ಈಗ ನಾಲ್ಕನೇ ದಿನ ಐದನೇ ದಿನಕ್ಕೆ ನಿಮ್ಗೆ ಅದೇ ಟೈಮ್ಗೆ ಎಚ್ಚರ ಆಗ್ಬಿಡುತ್ತೆ. ಸೊ ನೀವು ಅಲಾರಾಮ್ ಇಟ್ರು ಕೂಡ ಅಲಾರಾಮ್ಗಿಂತ ಮುಂಚೆನೆ ಎದ್ದೇಳಿರ್ತೀರಾ ಅಲ್ವಾ.
ಈ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಒಂದು ಲೈಫಲ್ಲಿ ಆಗ್ತಿದೆ ಅಲ್ವಾ? ಆಗಿರುತ್ತೆ. ಸೊ ಡೆಫಿನೆಟ್ಲಿ ಆಗಿರುತ್ತೆ. ಹಾಗೆ ನೀವು ಯಾವ್ದನ್ನ ರಿಪೀಟೆಡ್ ಆಗಿ ಮಾಡ್ತಿರ್ತೀರಾ, ಸೊ ಅದನ್ನ ಹ್ಯಾಬಿಟ್ ಆಗಿ ಕ್ರಿಯೇಟ್ ಮಾಡ್ತಾ ಇರುತ್ತೆ. ರೀಡಿಂಗ್ ಇರ್ಬೋದು, ವಾಕಿಂಗ್ ಇರ್ಬೋದು, ಏನು ಹಾಬೀಸ್ ಅಂತ ಹೇಳ್ತಿರ್ತೀವಿ. ಸೊ ಅದು ಯಾವ ರೀತಿ ಆಗಿರೋದು ಅಂತ ಹೇಳಿದ್ರೆ, ನೀವು ಅದನ್ನ ರಿಪೀಟ್ ಮಾಡ್ತಾ ಮಾಡ್ತಾ ಒಂದು ಹಾಬೀಸ್ ಆಗಿರುವಂತದ್ದು. ಸೊ ಹಾಬೀಸ್ ನ ಕೆಲವರು ಪ್ಯಾಷನ್ ಆಗಿ ಕನ್ವರ್ಟ್ ನ ಮಾಡ್ತಿರ್ತಾರೆ. ನಿಮ್ಗೊಂದು ಡ್ರಾಯಿಂಗ್ ಇರ್ಬೋದು ಅಥವಾ ನಿಮ್ಮ ಯಾವ್ದೋ ಒಂದು ಒಳ್ಳೆ ಸ್ಕಿಲ್ ಇರ್ಬೋದು, ನೀವು ಅದನ್ನೇ ಪದೇ ಪದೇ ಮಾಡ್ತಾ ಏನಾಗುತ್ತೆ, ಇದು ಒಂದು ಸ್ಟ್ರಾಂಗ್ ಹ್ಯಾಬಿಟ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದನ್ನು ಕೂಡ ನೀವು ಪ್ಯಾಷನ್ ಮಾಡ್ಕೊಂಡು ಅದೇ ಒಂದು ಫೀಲ್ಡ್ ಅಲ್ಲಿ ಕೂಡ ನೀವು ಬೆಳವಣಿಗೆನ ಸಾಧಿಸಬಹುದು. ಸೊ ನೆಕ್ಸ್ಟ್ ಎಮೋಷನ್ಸ್. ನಮ್ಮೊಂದು ಏನ್ ಎಮೋಷನ್ಸ್ ಇದೆ, ನಮ್ಮ ಒಂದು ಎಮೋಷನ್ಗಳಿದೆ ಅಲ್ವಾ? ಬಟ್ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನೆಗೆಟಿವ್ ಎಮೋಷನ್ ನ ಮೇಲೆ ಫೋಕಸ್ ನ ಮಾಡಬಾರ್ದು. ನೆಗೆಟಿವ್ ಎಮೋಷನ್ ಅಂತ ಹೇಳಿದ್ರೆ ಸ್ಯಾಡ್ ಮೇಲೆ ಫೋಕಸ್ ನ ಮಾಡಬಾರ್ದು, ಆಂಗರ್ ನ ಮೇಲೆ ಫೋಕಸ್ ನ ಮಾಡಬಾರ್ದು. ಇಲ್ಲಿ ನೀವು ಯಾವ್ದನ್ನ ಪದೇ ಪದೇ ಕಾಲ್ ಮಾಡ್ತಿರ್ತೀರ ಅನ್ಕೊಳ್ಳಿ, ಸಿ ನನ್ನ ಒಂದು ಪಾಸ್ಟ್ ಅಲ್ಲಿ ಈ ರೀತಿ ಆಯ್ತು ಹಂಗಾಯ್ತು ಅಂತ ನೀವೇನಾದ್ರೂ ರೀಕಾಲ್ ನ ಮಾಡಿದ್ರೆ ಸಬ್ ಕಾನ್ಸಿಯಸ್ ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ನ ಮಾಡುತ್ತೆ. ಅಂದ್ರೆ ನಮ್ಮ ಒಂದು ಬಾಡಿ ಡಿಫ್ರೆಂಟ್ ರಿಯಾಕ್ಷನ್ಸ್ ಆಗುತ್ತೆ, ಡಿಫ್ರೆಂಟ್ ಒಂದು ಕೆಮಿಕಲ್ ರಿಯಾಕ್ಷನ್ಸ್ ಆಗುತ್ತೆ. ಸೊ ಇಲ್ಲಿ ಬಿಲೀಫ್, ನಿಮ್ಮೊಂದು ನಂಬಿಕೆ ಯಾವ ರೀತಿ ಇರುತ್ತೆ? ಸುಪ್ತ ಮನಸ್ಸು ಯಾವಾಗ್ಲೂ ಕೂಡ ನೀವು ಏನನ್ನ ನಂಬ್ತೀರಾ, ನಾನು ರಿಚ್ ಆಗಿದ್ದೀನಿ, ನಾನು ಸಕ್ಸಸ್ ಆಗಿದ್ದೀನಿ, ನಾನು ನನ್ನ ಒಂದು ಅತ್ಯುತ್ತಮವಾದ ಹಂತವನ್ನ ಹೊಂದುತ್ತಾ ಇದ್ದೀನಿ, ಅಂದ್ರೆ ಜೀವನದಲ್ಲಿ ಏಳ್ಗೆನ ಹೊಂದುತ್ತಾ ಇದ್ದೀನಿ, ಈ ರೀತಿ ಅನ್ಕೊಂತ ಅನ್ಕೊಂತ ಏನಾಗುತ್ತೆ, ಇದು ರಿಯಾಲಿಟಿಗೆ ತರುತ್ತೆ. ಈ ಒಂದು ಬಿಲೀಫ್ ಏನಿದೆ ಇದು ನಿಮ್ಮ ಒಂದು ಜೀವನದಲ್ಲಿ ಆಗುವಂಥದ್ದು. ಅದಕ್ಕೆ ಹೇಳೋದು ಯಾವಾಗ್ಲೂ ಕೂಡ I am possible, I am healthy, I am happy, ನಾನು ತುಂಬಾ ಚೆನ್ನಾಗಿದ್ದೀನಿ, ನಾನು ಹ್ಯಾಪಿ ಆಗಿದ್ದೀನಿ ಅಂತಾನೆ ನೀವು ಹೇಳ್ಕೊಬೇಕಾಗಿರುತ್ತೆ. ಇದು ಅಷ್ಟು ಇಂಪಾರ್ಟೆಂಟ್ ಆಗಿರೋಂಥದ್ದು. ಸೊ ನಾಲ್ಕನೇ ಆಸ್ಪೆಕ್ಟ್ ನ ನೋಡೋದಾದ್ರೆ ಇಲ್ಲಿ ಲರ್ನಿಂಗ್ ಮೆಥಡ್ ಇದೆ ಅಲ್ವಾ? ಸೊ ಇಲ್ಲಿ ಕಾನ್ಸಿಯಸ್ ಮೈಂಡ್ ಯಾವ ರೀತಿ ತಗೊಳುತ್ತೆ, ಸಬ್ ಕಾನ್ಸಿಯಸ್ ಮೈಂಡ್ ಯಾವ ರೀತಿ ತಗೊಳುತ್ತೆ ಅಂತ ಹೇಳಿದ್ರೆ, conscious mind attention and effort. Okay, ನೀವು ಅಟೆನ್ಷನ್ ಮಾಡಿ, ನೀವು ಒಂದು ಫೋಕಸ್ ಮಾಡಿ ಅದನ್ನ ಲರ್ನ್ ಮಾಡುವಂಥದ್ದು, ಅದನ್ನ ತಿಳುವಳಿಕೆ ತಗೊಳ್ಳುವಂಥದ್ದು, ಅಂದ್ರೆ ಗ್ರಹಿಸುವಂಥದ್ದು. ಆದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವೇನ್ ಮಾಡ್ತೀರಾ, ನೀವೇನೋ ಸ್ಟಡಿ ಮಾಡ್ತೀರಾ ಅಲ್ವಾ, ಅಥವಾ ನೀವು ಯಾವ್ದೋ ಒಂದು ಮುಖ್ಯ ಕಾರ್ಯನ ಮಾಡ್ತಾ ಇರ್ತೀರಲ್ವಾ, ಅಂದ್ರೆ ಇದು ಶಾರ್ಟ್ ಟರ್ಮ್ ಮೆಮೊರಿಯಲ್ಲಿ ಇರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ರಿಪಿಟೇಷನ್ ಅಂಡ್ ಎಮೋಷನ್. ನೀವು ಯಾವ್ದನ್ನ ಎಮೋಷನಲ್ ಆಗಿ ತಗೊಂತೀರಾ ಅದನ್ನ ರೀಕಾಲ್ ಮಾಡೋದು ಜಾಸ್ತಿ, ನೀವು ಯಾವ್ದನ್ನ ರಿಪಿಟೇಷನ್ ಮಾಡ್ತಿರ್ತೀರಾ ಅದನ್ನ ರೀಕಾಲ್ ಮಾಡೋದು ಜಾಸ್ತಿ. ನೀವು ಡ್ರಾಯಿಂಗ್ ಇರ್ಬೋದು, ಅದನ್ನ ನಾನು ಹೇಳಿದ್ನಲ್ಲ, ರೀಡಿಂಗ್ ಹ್ಯಾಬಿಟ್ ಇರ್ಬೋದು, ಅಥವಾ ಯಾವ್ದೋ ಒಂದು ಇರ್ಬೋದು, ನೀವು ಹೆಚ್ಚೆಚ್ಚು ರಿಪೀಟ್ ಮಾಡ್ತಾ ನೀವು ಅದು ಆಗ್ತೀರಾ. ಅಂದ್ರೆ ನೀವು ಅಫರ್ಮೇಷನ್ ಹೇಳ್ಕೊಂತೀರಲ್ವಾ, ನೀವು ವಿಜುವಲೈಸ್ ಮಾಡ್ತಿರ್ತೀರಲ್ವಾ, ನಾನು ಸಕ್ಸಸ್ಫುಲ್ ಪರ್ಸನ್ ಆಗಿದ್ದೀನಿ ಅಂತ. ಸೊ ಅದನ್ನ ಸ್ಟ್ರಾಂಗರ್ ಆಗಿ ಅದನ್ನ ಬಿಲೀಫ್ ನ ಮಾಡುತ್ತೆ. ಸೊ ಅದೇ ರೀತಿಯಾಗಿ ಸಿಚುವೇಶನ್ ಕ್ರಿಯೇಟ್ ನ ಮಾಡುತ್ತೆ, ರೇಡಿಯೇಟ್ ನ ಮಾಡ್ತಾ ಇರುತ್ತೆ. ಬಟ್ ಇಲ್ಲಿ ಹೆಚ್ಚೆಚ್ಚು ಅಫರ್ಮೇಷನ್ ನ ಹೇಳ್ಕೊಬೇಕು. ಅದಕ್ಕೆ repetition is very very important. ಅರ್ಥ ಆಗ್ತಿದೆಯಲ್ಲ ಇಲ್ಲಿ ಯಾಕೆ ಅಂತ ಹೇಳಿದ್ರೆ, because sub conscious ನ ಫಂಕ್ಷನ್ಗಳು ಅಂದ್ರೆ ಲರ್ನಿಂಗ್ ಮೆಥಡ್ ಅದು ಯಾವ್ದನ್ನ ಹೆಚ್ಚು ಬೇಗ ಬೇಗ ತಗೊಳುತ್ತೆ ಅಂತ ಹೇಳಿದ್ರೆ ಈ ಒಂದು ವಿಧಾನದಿಂದ, ರಿಪಿಟೇಷನ್ ಇಂದ ವಿತ್ ಎಮೋಷನ್. ತುಂಬಾ ಜನ ಎಮೋಷನ್ ಅದ್ ಮಾಡ್ತಿರಲ್ವಾ, ಅಂದ್ರೆ ಆ ಒಂದು ಕಂಪ್ಲೀಟ್ ಆ ಒಂದು ಫೈವ್ ಸೆನ್ಸಸ್ ನ ಯೂಸ್ ಮಾಡಿದ್ರು ಕೂಡ ಒಂದು ಹ್ಯಾಪಿ ಜಾಯ್ ಒಂದು ತಗೊಂಡು, ಜಾಯ್ ನ ತಗೊಂಡು, ಆ ಒಂದು ಹ್ಯಾಪಿನೆಸ್ ನ ತಗೊಂಡು ವಿಜುವಲೈಸ್ ನ ಮಾಡ್ತಿರ್ತೀರಲ್ವಾ. ಸೊ ಇದು ಕೂಡ ಪ್ರೋಗ್ರಾಮ್ ಆಗುತ್ತೆ. ಅಂದ್ರೆ ರಿಪಿಟೇಷನ್ ಮಾಡ್ತಾ ಮಾಡ್ತಾ, ಅಫರ್ಮೇಷನ್ ರಿಪಿಟೇಷನ್ ಮಾಡ್ತಾ ಪ್ರೋಗ್ರಾಮ್ ಆಗುತ್ತೆ. ನೀವು ಎಮೋಷನಲ್ ವಿಜುವಲೈಸ್ ನ ಮಾಡಿದಾಗ, ನೀವು ವಿತ್ ಫೀಲಿಂಗ್ ನ ವಿಸುಲೈಸ್ ನ ಮಾಡಿದಾಗ ಸೊ ಇದು ಕೂಡ ಪ್ರೋಗ್ರಾಮ್ ಆಗುತ್ತೆ. ಅರ್ಥ ಆಗ್ತಿದೆಯಲ್ಲ ಯಾಕಷ್ಟು ಇಂಪಾರ್ಟೆಂಟ್ ಅಂತ? ಸೊ ನೋಡಿ, ಫೀಲಿಂಗ್ಸ್ ಇರ್ಬೋದು, ಎಮೋಷನ್ಸ್ ಇರ್ಬೋದು, ಆ ಒಂದು ಪಿಕ್ಚರ್ ಬರ್ತಾ ಇದೆ ಅನ್ಕೊಳ್ಳಿ ನಿಮ್ಮೊಂದು ಮೈಂಡ್ ಅಲ್ಲಿ, ಅದನ್ನ ಇದು ಡೀಪ್ ಪ್ರೋಗ್ರಾಮಿಂಗ್ ಮಾಡುತ್ತೆ. ತಿಳಿತಲ್ವಾ? ಸೊ ಈಗ ಪವರ್, ಕಾನ್ಸಿಯಸ್ ಮೈಂಡ್ಗೆ ಎಷ್ಟು ಪವರ್ ಇದೆ, ಸುಪ್ತ ಮನಸ್ಸಿಗೆ ಎಷ್ಟು ಪವರ್ ಇದೆ ಅನ್ನೋದನ್ನ ನೋಡೋಣ. ಕಾನ್ಸಿಯಸ್ ಮೈಂಡ್ ನ ಪವರ್ ಜಸ್ಟ್ ಲಿಮಿಟೆಡ್ ಅಷ್ಟೇ ಆಗಿರುತ್ತೆ. ಈಗ ನೀವೇನ್ ಅನ್ಕೊಂಡಿದ್ರಿ, ಜಸ್ಟ್ ನಾನು ಒಂದ್ ಸೋರ್ಸಸ್ ಆಫ್ ಅರ್ನಿಂಗ್ ನ ಮಾಡ್ತಿದ್ದೀನಿ, ಅದು ಲಿಮಿಟೆಡ್ ಆಗಿರುತ್ತೆ. ಅಥವಾ ನನ್ನ ಜೀವನದಲ್ಲಿ ನಾನು ಇಷ್ಟೇ ನಾನು ಬದುಕೋಕ್ಕಾಗೋದು, ಇಷ್ಟೇ ನಾನು ಏಳ್ಗೆ ಕಾಣಕ್ಕಾಗೋದು, ಅದು ಲಿಮಿಟೆಡ್ ಆಗಿರುತ್ತೆ. Because ನಿಮ್ಮ ಒಂದು ಸೆಲ್ಫ್ ಲಿಮಿಟೇಷನ್ ಥಿಂಕಿಂಗ್ ಆಗಿರುತ್ತೆ. ಅಂದ್ರೆ ಇಲ್ಲಿ ಏನಾದ್ರ ಅರ್ಥ, ನಿಮ್ಮ ಒಂದು ಕಾನ್ಸಿಯಸ್ ಮೈಂಡ್ಗೆ ಜಸ್ಟ್ ಲಾಜಿಕಲ್ ಆಗಿ ನೋಡ್ತಾ ಇರುತ್ತೆ, ಈ ಒಂದು ವರ್ಲ್ಡ್ ನ ಲಾಜಿಕಲ್ ಆಗಿ ನೋಡ್ತಾ ಇರುತ್ತೆ. ಬಟ್ ಇಲ್ಲಿ ಸುಪ್ತ ಮನಸ್ಸು ಅನ್ಲಿಮಿಟೆಡ್ ಆಗಿ ನೋಡ್ತಾ ಇರುತ್ತೆ. Because different resources, different ಆಪರ್ಚುನಿಟೀಸ್ಗಳನ್ನ ಅದು ಸೀಕ್ ಮಾಡ್ತಾ ಇರುತ್ತೆ. ಅಂದ್ರೆ ನಿಮ್ಮನ್ನ ಕನೆಕ್ಟ್ ಮಾಡ್ತಾ ಇರುತ್ತೆ. ನೀವು ಯಾವ್ದನ್ನ ಹೆಚ್ಚು ಓಕೆ ನನಗೆ ಸಾಧ್ಯ ಇದೆ, ನಾನು ಮಾಡಬಲ್ಲೆ ಅಂತ ನೀವು ಅನ್ಕೊಂಡಾಗ ಏನಾಗುತ್ತೆ, ಆ ರೀತಿಯಾದ ಸಿಚುವೇಶನ್ ರೇಡಿಯೇಟ್ ಮಾಡ್ತಾ ಇರುತ್ತೆ ಈ ಒಂದು ವರ್ಲ್ಡ್ ಅಲ್ಲಿ. ನಾವು ಅದಕ್ಕೆ ಹೇಳೋದಲ್ವಾ, ನೀವು ಯಾವ್ದನ್ನ ಕೂಡ ಹೆಚ್ಚು ರಿಪೀಟ್ ಮಾಡ್ತಿರ್ತೀರಾ ನಿಮ್ಮೊಂದು ಮೈಂಡ್ ಒಳಗಡೆ, ನಿಮ್ಮೊಂದು 4D assumption ಅಲ್ಲಿ ಯಾವ್ದನ್ನ ರಿಪೀಟ್ ಮಾಡ್ತಿರ್ತೀರಾ, ಅದಕ್ಕೆ ರಿಲೇಟೆಡ್ ಆದ ಜನಗಳು ಅಲ್ವಾ, ಅದಕ್ಕೆ ರಿಲೇಟೆಡ್ ಆದ ಸಿಚುವೇಶನ್ಸ್ಗಳು ಈ ಒಂದು 3D world ಅಲ್ಲಿ ರಿಫ್ಲೆಕ್ಟ್ ಆಗುವಂತದ್ದು. ಸೊ that ಇಲ್ಲಿ ಕಾನ್ಸಿಯಸ್ ನ ಪವರ್ ಯಾವಾಗ್ಲೂ ಕೂಡ ಲಿಮಿಟೆಡ್ ಇರುತ್ತೆ, ಸಬ್ ಕಾನ್ಸಿಯಸ್ ನ ಪವರ್ ಅನ್ಲಿಮಿಟೆಡ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಯಾವ್ದನ್ನ ಯೂಸ್ ಮಾಡಬೇಕು, ಅನ್ಲಿಮಿಟೆಡ್ ಪವರ್ ಅಲ್ವಾ. ಸೊ because ನಿಮ್ಮಲ್ಲಿ ಆ ಒಂದು ಅನ್ಲಿಮಿಟೆಡ್ ಪೊಟೆನ್ಶಿಯಲ್ ಇದೆ, ನಿಮ್ಮಲ್ಲಿ ಆ ಸಾಮರ್ಥ್ಯ ಇದೆ, ಇನ್ನರ್ ಪವರ್ ನಿಮ್ಮಲ್ಲಿ ಇರುವಂತದ್ದು. ಈಗ ನಾವು ಆರನೇ ಆಸ್ಪೆಕ್ಟ್ ನ ನೋಡೋಣ ಅಲ್ವಾ. ಸೊ ಈ ಆರನೇ ಆಸ್ಪೆಕ್ಟ್ ಅಲ್ಲಿ ಏನಿದೆ, ಚೇಂಜ್ ಹ್ಯಾಪನ್ಸ್ ಥ್ರೂ. ಯಾವ ರೀತಿ ಎಲ್ಲ ಚೇಂಜಸ್ ಆಗುತ್ತೆ, ನಾವು ಯಾವ್ದೋ ಒಂದು ಬದಲಾವಣೆಯನ್ನ ಬಯಸ್ತೀವಿ ಅಲ್ವಾ. ಸೊ ಯಾವ ರೀತಿ ಆಗುತ್ತೆ, ಡಿಸಿಷನ್ ಮಾಡೋದು, ನಾನು ಹೇಳಿದ್ನಲ್ಲ ಲಾಜಿಕಲಿ ಡಿಸಿಷನ್ ಮಾಡೋದು ಅಥವಾ ಲಾಜಿಕಲಿ ಥಿಂಕಿಂಗ್ ನ ಮಾಡಿ ಇಮಿಡಿಯೇಟ್ ಡಿಸಿಷನ್ ಮಾಡೋದು, ಇದು ಎಲ್ಲದನ್ನು ಕೂಡ ಕಾನ್ಸಿಯಸ್ ಮೈಂಡ್ ಇಂದ ಆಗುವಂಥದ್ದು. ಆದ್ರೆ ಇಲ್ಲಿ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ deep subconscious reprogramming. Okay, ನೀವು ಕೆಲವೊಂದೆಲ್ಲ ಸಡನ್ ಆಗಿ ಡಿಸಿಷನ್ ಮಾಡ್ತಿರಲ್ವಾ, because of that conscious mind ಇಂದ. ಇಲ್ಲಿ ನೀವು ಸಬ್ ಕಾನ್ಸಿಯಸ್ ನ ಡೀಪ್ ಪ್ರೋಗ್ರಾಮಿಂಗ್ ಮಾಡಿದಾಗ, ಅಂದ್ರೆ ಇಲ್ಲಿ ಏನಿದೆ ಕಾನ್ಸಿಯಸ್ ಮೈಂಡ್, ಈ ಆಸ್ಪೆಕ್ಟ್ ಏನಿದೆ, ಈ ಫಂಕ್ಷನ್ಸ್ ಗಳೇನಿದೆ, ಬದಲಾವಣೆ ಯಾವ ರೀತಿ ಆಗುತ್ತೆ, ಕಾನ್ಸಿಯಸ್ ಮೈಂಡ್ ಅಲ್ಲಿ ಲಿಮಿಟೆಡ್ ಆಗುತ್ತೆ, ಹಾಗೆ ಡಿಸಿಷನ್ ಕೂಡ ಅಷ್ಟು ಕ್ವಿಕ್ ಆಗಿ ಯಾವುದೋ ಒಂದು ನಿರ್ಧಾರಗಳಿಲ್ಲದೆ ಮಾಡುವಂಥದ್ದು ಅಲ್ವಾ, ಏನಾದ್ರೂ ಒಂದು ಚಾಯ್ಸ್ ನ ಮಾಡ್ಕೊಳ್ಳುವಂಥದ್ದು. ಆದ್ರೆ ಇಲ್ಲಿ ಸಬ್ ಕಾನ್ಸಿಯಸ್ ಅಲ್ಲಿ ನೀವು ಯಾವ ರೀತಿ ಡಿಪ್ರೋಗ್ರಾಮಿಂಗ್ ಮಾಡಿರ್ತೀರಾ, ಸೊ ಅದು ಚೂಸ್ ನ ಮಾಡುತ್ತೆ, ಅಂದ್ರೆ ಅಪರ್ಚುನಿಟೀಸ್ ನ ಕ್ರಿಯೇಟ್ ಮಾಡುತ್ತೆ. ನೀವು ಏನನ್ನ ಅನ್ಕೊಂಡಿದ್ರೆ ಅದನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮೊಂದು ಮ್ಯಾನಿಫೆಸ್ಟೇಷನ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೀವು ಅನ್ಕೊಂತಾ ಇದ್ದೀರಾ, ಸೊ ಇದೆಲ್ಲ ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂತ ಅಲ್ವಾ. ತುಂಬಾ ಜನ ಅದು ಥಾಟ್ ಇರುತ್ತೆ, ಅದು ಕಾನ್ಸಿಯಸ್ ಮೈಂಡ್, ಸಬ್ ಕಾನ್ಸಿಯಸ್ ಮೈಂಡ್ ಇದೆಲ್ಲ ಯಾಕೆ ಬೇಕು, ಯಾಕೆ ಇಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕಾನ್ಸಿಯಸ್ ಮೈಂಡ್, ಸಬ್ ಕಾನ್ಸಿಯಸ್ ಮೈಂಡ್ ಇವೆರಡು ಫಂಕ್ಷನ್ಗಳನ್ನ ಜಸ್ಟ್ ಅಬ್ಸರ್ವ್ ಮಾಡಿ ನಾನು ನಿಮ್ಗೆ ಚಾರ್ಟ್ನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಲ್ವಾ, ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾಕೆ ಇದು ಅಷ್ಟೊಂದು ಇಂಪಾರ್ಟೆಂಟ್, ಕಾನ್ಸಿಯಸ್ ನ ಮೈಂಡ್ ಬಗ್ಗೆ ತಿಳ್ಕೊಳ್ಳೋದು, ಸಬ್ ಕಾನ್ಸಿಯಸ್ ನ ಮೈಂಡ್ ಬಗ್ಗೆ ತಿಳ್ಕೊಳ್ಳೋದು, ಕಾನ್ಸಿಯಸ್ ಏನ್ ಆಸ್ಪೆಕ್ಟ್ಸ್ ಏನಿದೆ ಈ ಬಗ್ಗೆ ಎಲ್ಲ ನಾವು ನೋಡಿದ್ವಲ್ಲ, ಏನೇನ್ ಫಂಕ್ಷನ್ಸ್ ಇದೆ, ಏನ್ ನೇಚರ್ ಇದೆ, ಏನ್ ಲರ್ನಿಂಗ್ ಮೆಥಡ್ ಇದೆ, ಏನ್ ಪವರ್ ಇದೆ, ಇದು ಯಾವ ರೀತಿ ರನ್ ಆಗುತ್ತೆ, ಕಾನ್ಸಿಯಸ್ ಮೈಂಡ್ ಮತ್ತೆ ಸಬ್ ಕಾನ್ಸಿಯಸ್ ಎರಡು ಡಿಫ್ರೆನ್ಸ್ ನ ತಿಳ್ಕೊಂಡಲ್ವಾ. ಅಂದ್ರೆ ಇಲ್ಲಿ why is this important, ಯಾಕೆ ಇದಿಷ್ಟು ಇಂಪಾರ್ಟೆಂಟ್, ಸಬ್ ಕಾನ್ಸಿಯಸ್ ನ ಪ್ರೋಗ್ರಾಮ್ ಮಾಡೋದು ಯಾಕೆ ಅಷ್ಟು ಇಂಪಾರ್ಟೆಂಟ್ ನೋಡಿ. Manifest your dream life. ನಿಮ್ಮ ಒಂದು ಲೈಫಲ್ಲಿ ಯಾವುದೋ ಒಂದು ದೊಡ್ಡದನ್ನ ಅಚೀವ್ ಮಾಡ್ಬೇಕು ಅಂತಿದ್ದೀರಾ, ಅಥವಾ ನೀವು ದೊಡ್ಡ ಸಕ್ಸಸ್ನ ಪಡಿಬೇಕಂತಿದ್ದೀರಾ, ಅಥವಾ ಒಂದು ಒಳ್ಳೆ ಜಾಬ್ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಅಥವಾ ನೀವೊಂದು ಹ್ಯಾಪಿ ಆಗಿರ್ಬೋದು, ಅಥವಾ ಫೈನಾನ್ಷಿಯಲ್ ಫ್ರೀಡಮ್ನ ಅಬುಡೆನ್ಸ್ನ ಪಡ್ಕೊಳ್ಳೋಂಥದ್ದಿರ್ಬೋದು. ಸೊ ಇದಕ್ಕೆ ಸಬ್ ಕಾನ್ಸಿಯಸ್ ಮೈಂಡ್ ತುಂಬಾ ಹೆಲ್ಪ್ನ ಮಾಡುವಂಥದ್ದು. ಹೀಲ್ ಫ್ರಮ್ ಎಮೋಷನಲ್ ಪೇನ್. ನೋಡಿ, ನಿಮ್ಮೊಂದು ಸುಪ್ತ ಮನಸ್ಸಿನ ಸಹಾಯದಿಂದ ನಿಮ್ಮದು ಏನು ಎಮೋಷನಲ್ ಪೇನ್ ಇದೆ ಅದನ್ನು ಕೂಡ ನೀವು ಹೀಲ್ನ ಮಾಡ್ಕೊಬೋದು. ಒಂದು ಗೈಡೆಡ್ ಮೆಡಿಟೇಷನ್ ಮುಖಾಂತರ ಅದನ್ನ ರಿಪೀಟ್ ಮಾಡ್ತಾ, ಮೆಡಿಟೇಷನ್ ಮುಖಾಂತರ ಅದನ್ನ ರಿಪೀಟ್ ಮಾಡ್ತಾ, ಅಥವಾ ನೀವು ಪದೇ ಪದೇ ಹೆಚ್ಚು ನಾನು ತುಂಬಾ ರಿಲ್ಯಾಕ್ಸ್ ಆಗಿದ್ದೀನಿ, ನಾನು ತುಂಬಾ ಕಾಮ್ ಆಗಿದ್ದೀನಿ, ಈ ರೀತಿ ನೀವು ಅಫರ್ಮೇಷನ್ ಹೇಳ್ಕೊಂಡಾಗ ಏನಾಗುತ್ತೆ, ನಿಮ್ಮೊಂದು ಬಾಡಿಲಿ ಫಂಕ್ಷನ್ ಕೂಡ ಚೇಂಜ್ ಮಾಡೋಷ್ಟು ಪವರು, ನಿಮ್ಮನ್ನ ಸಂಪೂರ್ಣವಾಗಿ ಹೀಲ್ ಮಾಡೋಷ್ಟು ಪವರು ನಮ್ಮ ಒಂದು ಸುಪ್ತ ಮನಸ್ಸಿಗೆ ಇದೆ. ಸೊ ಇಲ್ಲಿ ನೀವು ಒಂದು ವಿಷಯನ ತಿಳ್ಕೊಬೇಕು. ನೀವು ಬೇರೆ ಬೇರೆ ಕಡೆಗೆ ಹೋಗ್ಬೋದು, ಅಥವಾ ಬೇರೆ ಬೇರೆ ಒಂದು ಹೀಲಿಂಗ್ ನ ಪ್ರೊಸೆಸ್ ಅಲ್ಲಿ ನೀವು ಅನುಭವನ ಮಾಡಿರ್ಬೋದು ಅಲ್ವಾ. ಆದ್ರೆ ಎಲ್ಲದಕ್ಕೂ ಮುಖ್ಯವಾದ ಕಾರಣ ಯಾವುದು ಅಂತ ಹೇಳಿದ್ರೆ ಸುಪ್ತ ಮನಸ್ಸು. ನಿಮ್ಮ ಒಂದು ಸುಪ್ತ ಮನಸ್ಸು ಓಕೆ ಮಾಡಿದ್ರೆ ಮಾತ್ರ ನಿಮ್ಗೆ ಹೀಲ್ ಆಗುವಂಥದ್ದು. ಓಕೆ, ನೀವು ಕನ್ಸಿಡರ್ ಮಾಡ್ತೀರಾ, ನಾವು ಡಿವೈನ್ ಬ್ಲೆಸ್ಸಿಂಗ್ಸ್ ಆಗ್ತಿದೆ, ಡಿವೈನ್ ಅಲ್ಲಿ ನನ್ನ ಆಗ್ತಿದೆ ಅಂದಾಗ ಆ ಒಂದು ಅನುಭವ ಆಗುತ್ತೆ. Because ನೀವು ಅದನ್ನು ಸಂಪೂರ್ಣವಾಗಿ ನಂಬಿದ್ದೀರಾ, ಅಥವಾ ನನ್ನ ಒಂದು ಸುಪ್ತ ಮನಸ್ಸನ್ನ ನಾನು ನನ್ನ ದೇಹದಿಂದಲೇ ಆ ಒಂದು ಶಕ್ತಿ ಇದೆ, ಆ ಶಕ್ತಿನ ಅದು ರೇಡಿಯೇಟ್ ಮಾಡ್ತಾ ಅಂತ ಹೇಳಿದ್ರೆ ಅಲ್ಲಾಗುತ್ತೆ. ಕೆಲವರು ರೇಖಿನ ಚೂಸ್ ಮಾಡ್ಕೊಂತಾರೆ, ಅಥವಾ ಕೆಲವರು ಬೇರೆ ಬೇರೆ ವಿಧಾನಗಳನ್ನ ಚೂಸ್ ಮಾಡ್ತಾರಲ್ವಾ. ಸೊ ಇಷ್ಟು ನಡೆಯುವಂಥದ್ದು. ಬಟ್ ಇಲ್ಲಿ ಸಂಪೂರ್ಣವಾಗಿ ಹೀಲಿಂಗ್ ನ ಪವರ್ ಎಲ್ಲಿ ಇರೋದು ಅಂತ ಹೇಳಿದ್ರೆ ಸುಪ್ತ ಮನಸ್ಸಿನಲ್ಲಿ. ನಾನು ಸುಪ್ತ ಮನಸ್ಸಿನ ಪವಾಡಗಳ ಬಗ್ಗೆ ವಿಡಿಯೋ ಸೀರೀಸ್ ನ ಮಾಡ್ತೀನಿ. ಸೊ ಅಲ್ಲಿ ನಿಮ್ಗೆ ಅದು ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಓಕೆ ಇಷ್ಟೆಲ್ಲ ಶಕ್ತಿ ಇದೆಯಾ ಸುಪ್ತ ಮನಸ್ಸಿಗೆ ಅಂತ. Because ನಮ್ಮೊಂದು ಹೀಲಿಂಗ್ ಏನಿದೆ ದೇಹದಲ್ಲಿ ಹೀಲ್ನ ಮಾಡ್ಕೊಳ್ಳೋಕ್ಕೂ ಕೂಡ ಈ ಒಂದು ಪವರ್ಫುಲ್ ಆಗಿ ಸುಪ್ತ ಮನಸ್ಸನ್ನ ಬಳಸ್ಬೋದು. ಹಾಗೆ ನಮ್ಮೊಂದು ಎಮೋಷನಲ್ ಏನಿದೆ, ನಮ್ಮೊಂದು ಎಮೋಷನಲ್ ಅಂದ್ರೆ ಪಾಸ್ಟ್ ಒಂದು ಟ್ರಾಮಾಸ್ಗಳಿರ್ಬೋದು, ಪಾಸ್ಟ್ ಪೇನ್ ಇರ್ಬೋದು, ಏನೋ ನೆಗೆಟಿವ್ ಎಮೋಷನ್ಸ್ಗಳಿದು ಇರ್ಬೋದು, ಅದನ್ನು ಕೂಡ ನಮ್ಮಿಂದ ಹೊರ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಎಷ್ಟೋ ನೋವು ಇರ್ಬೋದು, ನೋವನ್ನು ಕೂಡ, ದುಃಖಗಳಿರ್ಬೋದು, ಅದನ್ನು ಕೂಡ ಹೀಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಯಾವಾಗ ಈ ಸುಪ್ತ ಮನಸ್ಸಿನ ಶಕ್ತಿಯ ಬಗ್ಗೆ ನಿಮ್ಗೆ ತಿಳಿದಾಗ, ಸೊ ಹಾಗಾಗಿ ಇದು ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ಬಿಲ್ಡ್ ಸೆಲ್ಫ್ ಕಾನ್ಫಿಡೆನ್ಸ್, ಓಕೆ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ. ಸೊ ಬಿಲ್ಡ್ ಸೆಲ್ಫ್ ಕಾನ್ಫಿಡೆನ್ಸ್ ಅಂದ್ರೆ ಏನು? ಸೊ ನಿಮ್ಗೆ ಕಾನ್ಫಿಡೆನ್ಸೇ ಇರೋದಿಲ್ಲ, ನಾನ್ ಕಾನ್ಫಿಡೆಂಟ್ ಇಲ್ಲ, ಅಥವಾ ನೀವು ಒಂದು ಸೊಸೈಟಿನ ನೋಡ್ತೀರಾ, ಅಥವಾ ನಿಮ್ಮೊಂದು ಪೇರೆಂಟ್ಸ್ ಇಂದ ಪ್ರೋಗ್ರಾಮ್ ಆಗಿರ್ತೀರಾ, ಸೊ ಈ ರೀತಿ ಎಲ್ಲ ಆಗಿರುತ್ತಲ್ವಾ. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಹೊರಗಡೆಯಿಂದ ಪ್ರೋಗ್ರಾಮ್ ಆಗಿರೋದ್ರಿಂದ ನಿಮ್ಗೆ ಆ ರೀತಿ ಆಗ್ತಾ ಇರುತ್ತೆ. ಬಟ್ ಇಲ್ಲಿ ಹೆಚ್ಚೆಚ್ಚು ಯಾವಾಗ್ಲೂ ಕೂಡ ನಾನ್ ಕಾನ್ಫಿಡೆನ್ಸ್ ಇದೀನಿ ಅಂತ ನೀವು ಅನ್ಕೊಂತ ಅನ್ಕೊಂತ ಏನಾಗುತ್ತೆ, ಅದು ರಿಪೀಟೆಡ್ಲಿ ಪ್ರೋಗ್ರಾಮ್ ಆಗುತ್ತೆ. ಸೊ that ಇಲ್ಲಿ ಕಾನ್ಫಿಡೆನ್ಸ್ ನ ಕೂಡ ಬಿಲ್ಡ್ ಮಾಡೋದಕ್ಕೆ ಸಬ್ ಕಾನ್ಸಿಯಸ್ ಹೆಲ್ಪ್ ನ ಮಾಡುತ್ತೆ ಅಲ್ವಾ. ಅಂದ್ರೆ ರಿಪಿಟೇಷನ್ಸ್ ವಿತ್ ಎಮೋಷನ್ಸ್. ಓಕೆ, ನೀವು ಯಾವ ರೀತಿಯಾಗಿ ಅನ್ಕೊಂತೀರಾ, ಯಾವ ರೀತಿಯಾಗಿ ರಿಪೀಟ್ ನ ಮಾಡ್ತೀರಾ, ಸೊ ಅದನ್ನ ರಿಸಲ್ಟ್ ಆಗಿ ಅದು ತಂದ್ಕೊಡೋ ಅಂಥದ್ದು ಯಾವುದು ಸುಪ್ತ ಮನಸ್ಸು.
ಸೊ ನೆಕ್ಸ್ಟ್ ಏನಿದೆ? ಕ್ರಿಯೇಟ್ ಅಬುಡೆನ್ಸ್. ಸಂಪತ್ತನ್ನ ಹೊಂದ್ಬೇಕಂತ ಹೇಳಿದ್ರೆ, ಸಮೃದ್ಧಿಯ ಜೀವನನ ಸಾಗಿಸ್ಬೇಕಂತ ಹೇಳಿದ್ರೆ, ಒಟ್ಟಾರೆಯಾಗಿ ಫೈನಾನ್ಷಿಯಲ್ ಫ್ರೀಡಮ್ನ ಅಚೀವ್ ಮಾಡ್ಬೇಕಂತ ಹೇಳಿದ್ರು ಕೂಡ ಈ ಸುಪ್ತ ಮನಸ್ಸು ತುಂಬಾ ಉಪಯುಕ್ತ ಮಾಡುತ್ತೆ. ಈ ಸುಪ್ತ ಮನಸ್ಸು ತುಂಬಾ ಪವರ್ಫುಲ್ ಆಗಿ ನಮ್ಮೊಂದು ಜೀವನನ ಮೇಲಕ್ಕೆ ತಗೊಂಡೋಗುತ್ತೆ. ಅಂದ್ರೆ ನಮ್ಮೊಂದು ಏನು ಲೈಫ್ ಏನಿದೆ ಅದನ್ನ ಅಬುಡೆನ್ಸ್ ನ ಲೈಫ್ ಆಗಿ ಕನ್ವರ್ಟ್ ನ ಮಾಡೋದಕ್ಕೆ ಈ ಸುಪ್ತ ಮನಸ್ಸು ನಮ್ಗೆ ಹೆಲ್ಪ್ ನ ಮಾಡುತ್ತೆ. Subconscious, because 95% it runs ಅಲ್ವಾ? ನನಗೆ ಹೆಚ್ಚೆಚ್ಚು ಸಂಪತ್ತು ಬರ್ತಿದೆ, ನನಗೆ ಹೆಚ್ಚೆಚ್ಚು ಸಮೃದ್ಧಿ ಬರ್ತಿದೆ, ಈ ಒಂದು ಜೀವನದಲ್ಲಿ ನಾನು ಅನ್ಕೊಳ್ಳೋದನ್ನೆಲ್ಲ ನಾನು ಪಡ್ಕೊಳ್ತೇನೆ ಅಂದ್ರೆ ಇದೇ ಅಲ್ವಾ ಹ್ಯಾಪಿನೆಸ್ ಅಲ್ವಾ? ಅಂದ್ರೆ ಸಂಪತ್ತು ಸಮೃದ್ಧಿಯಿಂದ ನನ್ನ ಜೀವನ ಸಂಪೂರ್ಣವಾಗಿ ಆನಂದವಾಗಿರುತ್ತೆ. ಹಾಗಾಗಿ ಸುಪ್ತ ಮನಸ್ಸನ್ನ ನಾವು ರೀಪ್ರೋಗ್ರಾಮಿಂಗ್ ನ ಮಾಡ್ಬೇಕು. ಅಂದ್ರೆ ಅಬುಡೆನ್ಸ್ ಥಿಂಕಿಂಗ್ ಅಲ್ಲಿ ಇರ್ಬೇಕು. ನಾನು ಅಬುಡೆಂಟ್ ಇದ್ದೀನಿ, ನಾನು ಅಬುಡೆಂಟ್ ಇದ್ದೀನಿ ಅಂತ ಹೆಚ್ಚೆಚ್ಚು ನೀವು ರಿಪೀಟ್ ನ ಮಾಡ್ತಾ ಇರ್ಬೇಕು. ಸೊ ಇದು ಅಲೈನ್ಮೆಂಟ್ ನ ಮಾಡುತ್ತೆ. ಹಾಗಾಗಿ ಸೊ ಕ್ರಿಯೇಟ್ ಅಬುಡೆನ್ಸ್, ನೀವು ಸುಪ್ತ ಮನಸ್ಸನ್ನ ಪವರ್ಫುಲ್ ಆಗಿ ಬಳಸಬೇಕು. Next, break toxic patterns. Okay, ನಿಮ್ಮೊಂದು ಲೈಫಲ್ಲಿ ನಿಮ್ಗೆ ಬೇಡವಾದಂತ ಎಷ್ಟೋ ವಿಚಾರಗಳಿರುತ್ತೆ, ಎಷ್ಟೋ ಟಾಕ್ಸಿಕ್ ಒಂದು ನಿಮ್ಗೆ ಬಾಧಿಸ್ತಾ ಇರುತ್ತೆ. ನಿಮ್ಮೊಂದು ಲೈಫಲ್ಲಿ ನಿಮ್ಗೆ ಯಾವುದು ಬೇಡ, ಸೊ ನೀವು ಅದನ್ನೇ ರಿಪೀಟ್ ಮಾಡ್ತಿರ್ತೀರಾ. ಆ ಒಂದು ಅದರಿಂದ ತುಂಬಾ ಬಾಧೆ ಆಗ್ತಿರುತ್ತೆ ನಿಮ್ಗೆ, ತುಂಬಾ ಏನೋ ನೋವನ್ನ ಪಡ್ತಿರ್ತೀರಾ, ಅಥವಾ ನೀವೊಂದು ವ್ಯಥನ ಪಡ್ತಿರ್ತೀರಾ, ಅಥವಾ ನಿಮ್ಮಲ್ಲಿ ಏನೋ ಒಂಥರ ಇನ್ಸೆಕ್ಯೂರ್ ಫೀಲ್ ಆಗ್ತಿರುತ್ತೆ. ಸೊ ಅದನ್ನೆಲ್ಲದನ್ನು ಕೂಡ ಬ್ರೇಕ್ ಮಾಡ್ಬೋದು ಸುಪ್ತ ಮನಸ್ಸಿನ ಸಹಾಯದಿಂದ. ಸೊ ನೋಡಿ, ಎಷ್ಟೆಲ್ಲ ಅಡ್ವಾಂಟೇಜ್ ಇದೆ ನಮ್ಮ ಒಂದು ಸುಪ್ತ ಮನಸ್ಸಿನ ಪವರ್ ಇಂದ. ಸೊ ಹಾಗಾಗಿ ಈಗ ನೀವು ತಿಳಿದ್ರಲ್ವಾ subconscious mind and conscious mind, ಅದ್ರ ಫಂಕ್ಷನ್ಸ್ಗಳು, ಸೊ ಇದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಅದು ಯಾವ ರೀತಿ ಕಾರ್ಯನ ನಿರ್ವಹಿಸುತ್ತೆ ಅಂತ. ಸೊ ಇದಿಷ್ಟೇ ಅಲ್ಲ, ಈ ರೀತಿಯಾಗಿ ಎಷ್ಟೋ ವಿಚಾರಗಳಿದೆ. ಅಂದ್ರೆ ಸುಪ್ತ ಮನಸ್ಸು ಎಷ್ಟೋ ಅದಕ್ಕೆ ಹಿಡನ್ ಪವರ್ ಇದೆ, ಅರ್ಥ ಆಗ್ತಿದೆಯಲ್ಲ? ಹಾಗೆ ಆ ಸುಪ್ತ ಪವಾಡಗಳು ಅಂತಾನೆ ಹೇಳ್ಬೋದು. ಓಕೆ, ಅಷ್ಟೆಲ್ಲ ಇದೆ, ಅಷ್ಟೆಲ್ಲ ಪವರ್ ನಮ್ಮ ಒಳಗಡೆ ಇರುವಂತದ್ದು, ನಮ್ಮೊಂದು ಸುಪ್ತ ಮನಸ್ಸಿನಲ್ಲಿ ಇರುವಂತದ್ದು. ಸೊ ಹಾಗಾಗಿ ನಮ್ಮ ಸುಪ್ತ ಮನಸ್ಸಿನ ಬಗ್ಗೆ ನಾವು ಹೆಚ್ಚೆಚ್ಚು ತಿಳ್ಕೊಳ್ಳೋದು ತುಂಬಾ ಒಳ್ಳೇದು. ನಮ್ಮ ಒಂದು ಸುಪ್ತ ಮನಸ್ಸನ್ನ ಹೆಚ್ಚೆಚ್ಚು ಪಾಸಿಟಿವ್ ಆಗಿ ರಿಪ್ರೋಗ್ರಾಮಿಂಗ್ ಮಾಡೋದು ಕೂಡ ತುಂಬಾ ಒಳ್ಳೇದು. ನೀವು ತಿಳಿದ್ರಲ್ವಾ ಕಾನ್ಸಿಯಸ್ ಅಂಡ್ ಸಬ್ ಕಾನ್ಸಿಯಸ್ ಮೈಂಡ್ ಬಗ್ಗೆ. ಸೊ ಈಗ ನಿಮ್ಗೆ ಹೇಗನಿಸ್ತು? ಕಾನ್ಸಿಯಸ್ ಮೈಂಡ್ ನ ಬಗ್ಗೆ ಹೇಗೆ ಅನಿಸ್ತು? ಸಬ್ ಕಾನ್ಸಿಯಸ್ ಮೈಂಡ್ ನ ಬಗ್ಗೆ ಹೇಗೆ ಅನಿಸ್ತು? ಕಾನ್ಸಿಯಸ್ ಮೈಂಡ್ಗೆ ಎಷ್ಟು ಪವರ್ ಇರುತ್ತೆ, ಸಬ್ ಕಾನ್ಸಿಯಸ್ ಮೈಂಡ್ಗೆ ಎಷ್ಟು ಪವರ್ ಇರುತ್ತೆ, ನಾವು ಯಾಕೆ ಸಬ್ ಕಾನ್ಸಿಯಸ್ ಪ್ರೋಗ್ರಾಮಿಂಗ್ ನ ಮಾಡಬೇಕು, ಹೆಚ್ಚೆಚ್ಚು ಪವರ್ಫುಲ್ ಆಗಿ ಪ್ರೋಗ್ರಾಮಿಂಗ್ ನ ಮಾಡಬೇಕು? ಸೊ ನಿಮ್ಗೆ ಕಾನ್ಸಿಯಸ್ ಮೈಂಡ್ ಬಗ್ಗೆ ಎಷ್ಟು ಗೊತ್ತಿತ್ತು, ಕಾನ್ಸಿಯಸ್ ಮೈಂಡ್ ನ ಫಂಕ್ಷನ್ಸ್ ಬಗ್ಗೆ ಎಷ್ಟು ಗೊತ್ತಿತ್ತು, ಸಬ್ ಕಾನ್ಸಿಯಸ್ ಮೈಂಡ್ ನ ಫಂಕ್ಷನ್ಸ್ ಬಗ್ಗೆ ಎಷ್ಟು ಗೊತ್ತಿತ್ತು? ಸೊ ನಿಮ್ಮ ಒಂದು ಅಭಿಪ್ರಾಯನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ಸಬ್ ಕಾನ್ಸಿಯಸ್ ನ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ನ ಮಾಡಿ, ಹಾಗೆ ಶೇರ್ ನ ಮಾಡಿ. Love you all, take care.